ಸರ್, ನನ್ನ ಹೆಸರು ಈಶ್ವರಪ್ಪ ಬಸಪ್ಪ ಮಾಳಣ್ಣವರ, ಸೆಕೆಂಡ್ ಗಾಮನಗಟ್ಟಿ ರೈತರು ನಾವು. ನಾನು ಸಾಲಿ ಆರನೇ ಕಲಿತು ಸಾಲಿನ ಬಿಟ್ಟು ಕೃಷಿಗೆ ನಾನು ಕೈ ಇಟ್ಟಿದ್ದು ಇವತ್ತಿನ ಇದಕ್ಕೆ 42 ವರ್ಷ ಆಗ್ತದೆ. 42 ವರ್ಷದಿಂದ ನಾನು ಸಮಗ್ರ ಕೃಷಿ ಮಾಡ್ಕೊಂಡ್ ಬಂದೇನಿ. ಮಧ್ಯದ ಒಂದು ಸಾವಯವ ಕೃಷಿ ಮಾಡೇನಿ. 2006-7ರಿಂದ ಇವತ್ತಿನವರೆಗೂ ಸಾವಯವ ಕೃಷಿ ಮಾಡ್ಕೊತ ಬಂದೀವಿ. ಅದ್ರ ಕೂಡ ಮತ್ತೆ ಸಮಗ್ರ ಕೃಷಿನೂ ಇಟ್ಕೊಂಡೇವಿ. ಇಷ್ಟೆಲ್ಲ ಇಟ್ಕೊಂಡು ಒಂದು ನಾನು ಓದಿದ್ದ ಆರನೇತ್ತ ನಾ ಸಾಲಿ ಬಿಡ್ಬೇಕಾದ್ರೆ ನಮ್ಮಲ್ಲಿ ಒಬ್ಬ ಕಮ್ತ ಮಾಡೋ ಮನುಷ್ಯ ಇದ್ದ, ನಮ್ಮ ಅತ್ತಿ ಮಗ ತೀರ್ಕೊಂಡ್ಮೇಲೆ ನಾನು ಸಾಲಿ ಬಿಡ್ಬೇಕಾತು. ಬಿಟ್ಟು ಕೃಷಿ ಬಂದವ ನಮ್ಮ ತಂದಿ ನನ್ನ ಕೈ ಒಳಗ್ ಕೊಟ್ಟಿದ್ದು ಒಂದ್ ಎರಡ್ ಎತ್ತು, ಒಂದ್ ಚಕ್ಡಿ, ರೆಂಟಿ, ಕುಂಟಿ, ನಮ್ಮ ಏನ ಗಳೆ ಸಾಮಗ್ರಿ ಅಷ್ಟು ನನ್ನ ಕೈಯಾಗ ಕೊಟ್ಟಿದ್ದ ಅವತ್ತಿನ ದಿವಸ. ಇವತ್ತಿನ ದಿವಸ ನನ್ನ ಒಂದು ಯಂತ್ರೋಪಕರಣ, ಸಾಕಷ್ಟು ಯಂತ್ರೋಪಕರಣ ಮಾಡ್ಕೊಂಡೇವಿ. ನಾನು ಅವಾಗ್ಲಿಂದ ಇವಾಗಿನವರೆಗೂ ಪೂರ್ವಜರು ಏನ್ ಮಾಡ್ಕೊಂತ ಬಂದಿದ್ರಲ್ಲ, ಬೀಜ ಸಂರಕ್ಷಣೆ ಮಾಡ್ಕೊಂಡು ಅದೇ ಬೀಜನ ಇವತ್ತಿನವರೆಗೂ ನಾ ಇಟ್ಕೊಂಡು, ಅದೇ ಬೀಜನ ಯಾಕೆ ಇಟ್ಕೊಂಡೇನಿ ಅಂದ್ರ, ಈಗಿನ ತಳಿಗಳು ಎಲ್ಲಾನು ಹಾಕೇನಿ, ಎಲ್ಲಾನು ಬೆಳೆದೇನಿ. ಒಂದ್ ವರ್ಷ ಹಾಕಿದ ಬೀಜ ಮತ್ತೊಂದ್ ವರ್ಷಕ್ಕೆ ಇದು ಬರದಂತ ಬೀಜ ಅಂತದು ನಮ್ದು ಮೊದಲಿನ ಬೀಜದ ತಳಿ ಏನದಾವಲ್ಲ, ಅವತ್ತಿನ 40 ವರ್ಷದಿಂದ ಹಾಕೊಂತ ಬಂದ್ರು ಇವತ್ತಿನವರೆಗೂ ಅದರದ್ದು ಕ್ವಾಂಟಿಟಿ ಕಳ್ಕೊಂಡಿಲ್ಲ ಅದು ನಮ್ದು ಹಳೆ ಬೀಜ. ಈಗಿನ ಬೀಜ ಒಂದ್ ವರ್ಷ ಹಾಕ್ತಿವಿ, ಮಾರನೇ ವರ್ಷ ಮತ್ತು ಹೊಸ ಬೀಜನ ತಗೋಬೇಕು. ನಾವು ಕೃಷಿ ಇಲಾಖೆ ಬರೇ ಅಂದಾಡ್ಕೊಂತ ಹೋಗುವಂತ ಪರಿಸ್ಥಿತಿ ಈಗ ಬಂದೈತಿ. ಆದ್ರ ಕೃಷಿ ಇಲಾಖೆಯವರು ಅವರು ಸಾಕಷ್ಟ ಪ್ರಯತ್ನ ಮಾಡ್ತಾರ ರೈತರಿಗೆ, ಅದು ಏನ್ ತಪ್ಪಿಲ್ಲ. ಹೆಚ್ಚಿನ ಬೆಳೆ ಬೆಳಿಬೇಕಂತ ರೈತರು ಆಸೆ ಪಟ್ಟು ಎಲ್ಲಾ ಮಾಡ್ತಾರ, ಮಾಡೋರ್ ಮಾಡ್ಲಿ. ಯಾಕಂದ್ರ ಅವ್ರಿಗೇನು ನಾವ್ ಯಾರಿಗೆ ಬ್ಯಾಡ ಅನ್ನೋದು ಬ್ಯಾಡ. ನಮಗ ಮಾತ್ರ ನಮಗ್ ತಿಳಿದಿದ್ದು ನಮಗ ರೋಗ ನಿರೋಧಕ ಶಕ್ತಿ ಅಗದಿ ಕಾಪಾಡ್ಕೊಂಡು ಬಂದಿದ್ದಂದ್ರ ಹಳೆ ತಳಿಗಳು, ಹಳೆ ಜವಾರಿ ಜೋಳ ಇರ್ಬೋದು, ಜವಾರಿ ಕಡ್ಲಿ, ಜವಾರಿ ಗೋಧಿ, ಜವಾರಿ ಹೆಸರು, ಜವಾರಿ ಉದ್ದು, ಎಲ್ಲಾ ಜವಾರಿ ಅನ್ನುವಂತ ಶಬ್ದ ಏನೈತಲ್ಲ ಅದು ಅಗದಿ ನಮಗ ಹೆಚ್ಚಿನ ಪ್ರಮಾಣದಾಗ ನಮ್ಮ ಜೀವಕ್ಕ ಏನ ಅದು ನಮ್ಮನ್ನ ಸಂರಕ್ಷಣೆ ಮಾಡ್ತೈತೆ, ಅದು ಆ ಬೀಜ ಎಷ್ಟು ಸಂರಕ್ಷಣೆ ಮಾಡ್ಕೊಂತೈತಲ್ಲ ಅದೇ ತರಾನ ನಮ್ಮ ಶರೀರನು ಸಂರಕ್ಷಣೆ ಮಾಡ್ಕೊಂತ ಸ್ಥಿತಿ ಆ ಬೀಜ ಒಳಗೈತಿ. ಹಿಂಗಾಗಿ ಅದೇ ಬೀಜ ನಾವು ಇಟ್ಕೊಂಡು ಅದನ್ನ ಮುಂದುವರ್ಸ್ಕೊಂಡು ನಾವು ಎಲ್ಲಿವರೆಗೂ ಬಂದೀವಿ. ಕೃಷಿ ಒಳಗ ನಮಗ ಕೃಷಿ ಇಲಾಖೆಯವ್ರು ನಮ್ಮನ್ನ ಎಲ್ಲಾ ಕಡೆ ಗುರುತಿಸಿ ಮತ್ತೆ ಹೊಳ್ಳಿ ಬೀಜ ಸಂರಕ್ಷಣೆದ ಒಂದು ಸ್ಟಾಲನ್ನು ಕೊಟ್ಟಾರ, ಕೃಷಿ ಮೇಳಕ್ಕೆ ನೀವು ಹಾಕಬೇಕಂತೇಳಿ. ಯಾಕ ನಾವು ಕೃಷಿ ಮಾಡತ್ತಿದ್ದಂದ್ರ ನಾವು ಏನಿದ್ರು ಪ್ರಾಕ್ಟಿಕಲ್ ಆಗನ ಮಾಡ್ಕೊಂತ ಬಂದೇವಿ. ನಾ ಕೃಷಿ ಒಳಗ ಸಾಧನೆ ಮಾಡಿದ್ದು ಒಂದು ಬಂಜರ ಗುಡ್ಡ ತಗೊಂಡಿದ್ದೆ. ಬಂಜರ ಗುಡ್ಡ ತಗೊಂಡು ಏನ್ ಮಾಡಿದೆ ಅಂತಂದ್ರ ಅದನ್ನ ಇಳಕಲ್ಗೆ ಅಡ್ಡವಾಗಿ ಟ್ರಂಚ್ ಹೊಡೋದು, ಅದನ್ನ ಮಾವಿನ ತೋಟ ಮಾಡಿ ಅದರೊಳಗೆ ಸಿರಿಧಾನ್ಯ, ಗೋವಿನ ಜೋಳ, ಬಿಳಿಜೋಳ, ಅಕ್ಕಡಿ ಕಾಳು ಪ್ರತಿಯೊಂದು ಎಲ್ಲ ಅದ್ರೊಳಗ ಬೆಳೆಯುವಂತ ವ್ಯವಸ್ಥೆ ಮಾಡ್ಕೊಂಡು ಇವತ್ತಿನವರೆಗೂ ಅಂತ ಗುಡ್ಡದೊಳಗ ಎಲ್ಲಾ ತರ ಬೆಳೆ ಬೆಳೆದು ಅದನ್ನ ಅಗದಿ ಮಾದರಿಯಾಗಿ ಎಲ್ಲಾರು ಬಂದ ಶಾಲಿ ಮಕ್ಕಳು ಸಹಿತ ನಮ್ಮ ಹೊಲಕ್ಕೆ ಬಂದು ವಿಸಿಟ್ ಮಾಡ್ತಾರ. ನಮ್ಮ ನವನಗರದ ಭಗಿನಿ ನಿವೇದಿತ ಸ್ಕೂಲ್ ಮಕ್ಕಳು ನಮ್ಮ ಹೊಲಕ್ಕೆ ವಿಸಿಟ್ ಮಾಡಿ ಅದ್ರದ ಏನ ಉಪಯೋಗ ಐತಿ ಎಲ್ಲಾ ಮಕ್ಕಳು ತಗೊಂತ ಮಕ್ಕಳಿಗೆ ಅವ್ರ ಪಾಠನೂ ಹೇಳ್ತೇನೆ, ಅದ್ರದ್ದು ಕೃಷಿ ಒಳಗೆ ಹಿಂಗೈತೆ ಅಂತೇಳಿ ಹೇಳಿ ನನ್ನ ಕೃಷಿ ಬದುಕು ಮಾತ್ರ ಇಲ್ಲಿ ಮಟ್ಟ ಹಸನಾಗಿ ಇಟ್ಕೊಂಡು ಬಂದೇವಿ. ದೊಡ್ಡ ಕೃಷಿ ಒಳಗೆ ಸಾಧನೆ ಮಾಡಿದ್ದಂದ್ರ ನಾನು ಒಂದ್ ಬಂಜಾರ ಹೊಲ ತಗೊಂಡು ಒಂದ್ 31 ಎಕರೆ ತಗೊಂಡು ಏನು ಬೆಳಿಲಾರದಂತ ಹೊಲ ಇವತ್ತಿನ ದಿವಸ ಅದ್ರೊಳಗ ಮಾವಿನ ತೋಟ ಮಾಡೇನಿ, ಗೋಡಂಬಿ ತೋಟ ಐತಿ, ಲಿಂಬಿ ತೋಟ ಐತಿ, ಅಡಿಕೆ ಗಿಡ ಅದಾವು, ಪ್ಯಾರಲ್ ಗಿಡ ಅದಾವು. ಟೋಟಲ್ ಎಲ್ಲಾ ತರದ ಹಣ್ಣಿನ ಸಸಿಗಳ ಹಚ್ಚಿ ಅದು ಏನು ಬರ್ಲಂತ ಜಮೀನದೊಳಗೆ ಇವತ್ತಿನ ದಿವಸ 7 ಲಕ್ಷಕ್ಕೆ ಅದನ್ನ ನಾನು ಒಂದ್ ವರ್ಷದ ಲವಣಿ ಮಾರ ಕೊಟ್ಟೇನಿ. ವರ್ಷದ ಲವಣಿ ಕೊಟ್ಟೇನಿ ಅವ್ರಿಗೆ, ಬರೀ ಹಣ್ಣು ಹರ್ಕೊಂಡು ಹೋಗಕ್ ಅಷ್ಟೇ ಕೊಟ್ಟು ನನ್ನ ಕೃಷಿ ಬದುಕ ಅಗದಿ ಅಚ್ಚುಕಟ್ಟಾಗಿ ನಾ ಇಟ್ಕೊಂಡು ಇಲ್ಲಿವರೆಗೂ ತಗೊಂಡ್ ಹೊಂಟೇನಿ. ನಮ್ಮನ್ನ ನೀವು ಯೂಟ್ಯೂಬ್ ಚಾನಲ್ನಾರ ಗುರುತಿಸಿ ನಮ್ಮನ್ನ ಇಲ್ಲಿ ನಮ್ಮ ಕಡೆ ಮಾಹಿತಿ ತಗೊಂಡಿದ್ದಕ್ಕೆ ನಿಮಗ ತುಂಬಾ ಧನ್ಯವಾದ ಹೇಳ್ತಾ ನನ್ಗೆ ಎರಡು ಮಾತು ಮುಗಿಸ್ತೀನಿ. ಈಗ ನಾವು ಕೃಷಿ ಅಧ್ಯಯನಕ್ಕಾಗಿ ನಾವು ಶ್ರೀಲಂಕಾ, ಥೈಲ್ಯಾಂಡ್, ಮಲೇಷ್ಯಾ ಹೋಗಿದ್ವಿ. ಹೋದಾಗ ಒಂದ್ ಮರಗೆಣಸ ಅಂತ ಅಲ್ಲಿಂದ ತೊಗೊಂಬಂದು ನಾವು ಮರಗೆಣಸ ಹಾಕಿ ಬೆಳಿತೀವಿ. ಈಗ ಅದ್ರದ್ದು ನಾವು ಮನಿಯೊಳಗೆ ಚಿಪ್ಸ್, ಹೊರಗಿನ ಚಿಪ್ಸ್ ಒಟ್ಟ ತರಂಗಿಲ್ಲ ನಾವು. ಅದನ್ನ ಚಿಪ್ಸ್ ಮಾಡ್ತೀವಿ, ಅದನ್ನ ನಾವು ಮನೆಗೆ ಯೂಸ್ ಮಾಡ್ತೀವಿ. ಅದರಿಂದ ನಮಗ ಬಹಳ ಹೆಲ್ತಿಗೂ ಚಲೋ ಐತಿ.
ಆಮೇಲೆ ನಾವು ಶಂಬಿ ಬಳ್ಳಿ, ಹಳೆ ಕಾಲದ ಮಂದಿ ಶಂಬಿಕಾಯಿ ಪಲ್ಯ ಊಟ ಮಾಡ್ತಿದ್ರು. ಅದನ್ನ ಬೀಜ ಗುರುತಿಸಿ ಅದನ್ನ ನಾವು ಇವತ್ತಿನವರೆಗೂ ನಾವು ಅದ್ರದ ತರಕಾರಿ ಪಲ್ಯ ಮಾಡ್ಕೊಂಡು ಊಟ ಮಾಡ್ತೀವಿ. ಆಮೇಲೆ ಈ ಶೇಂಗಾ ಅವ್ರಿ, ಆಮೇಲೆ ಕುಂಬಳ ಬೀಜ, ತಿಂಗಳವ್ರಿ, ಆಮೇಲೆ ಶೆಪ್ಪವ್ರಿ, ಚಳ್ಳವ್ರಿ, ದುಂಡವ್ರಿ ಅಂತ ಅನೇಕ ತರದವ್ರಿ. ಆಮೇಲೆ ಮದ್ದವ್ರಿ ಅಂತೇಳಿ ಅದೊಂದು ಈ ಅವ್ರಿ ಏನೈತಲ್ಲ, ಇದು ಕರೆ ಅಂದ್ರೆ ಆಡ್ ಇದ್ದಾರೆ ಇದನ್ನ ಯಾರು ಹಾಕುದಿಲ್ಲ. ಇದೇನಾರ ಆಡ ಇದನ್ನ ಈ ಬಳ್ಳಿ ಮೇಯ್ತಿ ಅಂದ್ರೆ ಆಡ ಸತ್ತ ಹೋಗ್ಬಿಡ್ತೈತಿ. ಅಂತ ಒಂದ್ ಡೇಂಜರ್ ಬಳ್ಳಿ ಅದು ನಮ್ಮ ರೈತರಿಗೆ. ಅದೊಂದ ಪಲ್ಯ ಅಟ್ಟ ಚಲೋನು, ಆರೋಗ್ಯಕ್ಕೂ ಚಲೋ ಐತಿ ಮನುಷ್ಯಾಗ. ಅದ್ರ ಬಳ್ಳಿ ಏನಾರ ಕುರಿ ಮೇಯ್ತಿ ಅಂದ್ರ ಆ ಕುರಿ ಸತ್ತ ಹೋಗ್ಬಿಡ್ತೈತಿ. ಅಂತದೊಂದು ಗುಣಧರ್ಮ ಅದಕ್ಕೈತಿ. ಇದು ತಿಪ್ಪಿರಿಕಾಯಿ, ಜವಾರಿ ಚವಳಿಕಾಯಿ, ಆಮೇಲೆ ಇವು ಅನೇಕ ಎಲ್ಲಾ ಜವಾರಿ ಬೀಜಗಳ ನಾವ್ ಇನ್ನ ಹೇಳ್ಕೊಂತ ಕೂತ್ರ ಬಾಳ ಅದಾವ. ಎಲ್ಲಾನು ಬೆಳೆದ ಇನ್ನವರೆಗೂ ಇವನ್ ಕಾದಿಟ್ಟೇವಂದ್ರ, ಯಾಕಂದ್ರ ಈಗಿನ ಪೀಳಿಗೆ ಹೋಗಿ ರೈತ ಸಂಪರ್ಕ ಕೇಂದ್ರ ಒಟ್ಟ ಬೀಜದ ಅಂಗಡಿ ಮುಂದೆ ಹೋಗಿ ನಿನ್ನುವಂತ ರೂಢ ಹಾಕೊಂಡಾರ. ಆ ರೂಢ ತೆಗಿಬೇಕಂದ್ರ ನಮ್ಮ ಮನಿಯೊಳಗ ನಾವ ಬೀಜ ಹಿಡಿದು ಇಟ್ಕೊಂಡ ನಾವ್ ಯಾವಾಗ ಹಾಕಕ್ ಚಲೋ ಮಾಡ್ತೇವಿ, ಅವಾಗ ನಾವು ಆದಾಯ ಏನ್ ಅನ್ನೋದು ನಮಗ್ ಅವಾಗ ಸಿಕ್ಕೊಂತ ಹೋಗ್ತೈತಿ. ನಾವ್ ಏನ್ ಮಾಡ್ತೀವಿ, ಸೀದಾ ಮಳಿ ಬಿತ್ತಂದ್ರ ಬೀಜದ ಅಂಗಡಿ ಮುಂದೆ ಹೋಗಿ ನಿಂತು ಬಿಡುದು, ಗೊಬ್ಬರದ ಅಂಗಡಿ ಮುಂದೆ ಹೋಗಿ ನಿಂತು ಬಿಡುದು. ಅದನ್ನ ಬಿಟ್ಟು ನಾವ್ ಒಂದ್ ಜವಾರಿ ಆಕಳ ಕಟ್ಕೊಂಡ್ರೆ ಇವನ್ನೆಲ್ಲ ಆರಾಮ್ಸೆ ಏನು ದನ್ಕೊಳ್ದಂಗ ನಾವ್ ಬೆಳ್ಕೋಬಹುದು. ಒಂದ್ ಆಕಳ ಕಟ್ಟುವಾಗ ತಯಾರಿಲ್ಲ, ಕಿಸೆದಾನ್ ರೊಕ್ಕ ಕೊಟ್ಟು ನಾವು ಏನು ರಸಾಯನ ಗೊಬ್ಬರ ತರಕ್ ರೆಡಿ ಇದೇವಿ. ಅದನ್ನ ಬಿಟ್ಟು ಒಂದ್ ಆಕಳ ಕಟ್ಕೊಂಡು ನಾವು ಜೀವಾಮೃತ, ಬಯೋಡೈಜೆಸ್ಟು, ಘನ ಜೀವಾಮೃತ ಇವನ್ನೆಲ್ಲ ಮಾಡವ. ಆಮೇಲೆ ಗಂಜಲ ಇಲ್ಲಿ ನಮ್ಮ ಬಸಣ್ಣ ಇವ್ರು ಬೆಳಗುಟ್ಟಿಯವ್ರು ಮಾಡ್ಕೊಂಡ್ ಬಂದಾರ. ಆಕಳ ಏನ್ ಇಳಿದಿರ್ತೈತಲ್ಲ, ಇಳಿದ ಮೇಲೆ ಮಾಸ್ ಬಿದ್ದಿರುದಿಲ್ಲ, ಅದನ್ನ ಹಿಡಿದಿಟ್ಟು ಬೂದಿ ಒಳಗ ಇಟ್ಟಿರ್ತಾರಲ್ಲ, ಇದು ಒಂದ್ ಬರೇ ಒಂದ್ 10 ಗ್ರಾಮ್, 10 ಗ್ರಾಮ್ ಹಾಕಿದ್ರಿ ಅಂದ್ರ ನಿಮ್ಗ ಒಂದ್ ಚಕ್ಕಡಿ ಗೊಬ್ಬರ ಹಾಕಿದಷ್ಟು ಕೆಲಸ ಇದ್ ಮಾಡ್ತೈತಿ. ಬರೇ 10 ಗ್ರಾಮ್ ಒಂದ್ ಚಕ್ಕಡಿ ಗೊಬ್ಬರ. ಅದನ್ನ ನಾವ್ ಮಾಡಕ್ ತಯಾರಿಲ್ಲ. ಅದನ್ನ ಬಿಡ್ತೇವಿ. 1500 ರೂಪಾಯಿ ಕೊಟ್ಟು ಒಂದು DAP ತೊಗೊಂಬಂದ್ ಹೊಲಕ್ ಹಾಕ್ತಿವಿ. ಹೊಲ ಹಾಳು ಮಾಡ್ಕೊಂಡ ನಮ್ ಪೀಕ್ ಬರವಲ್ಲ ಅಂತ ನಿಂದ್ರ ಸ್ಥಿತಿ ಬಂದೇವಿ. ಅದಕ್ಕೆಲ್ಲಾ ರೈತರು ಇಂಥವನ್ನೆಲ್ಲ ಮಾಡ್ಕೊಂಡ್ರೆ ಒಂದ್ ಒಳ್ಳೆ ನಾವು ಆದಾಯ ಪಡಿಬಹುದು ಅಂತ ಹೇಳಿ ನಮಗೆ ಎರಡು ಮಾತು ಇಲ್ಲಿ ನಿಲ್ಲಿಸ್ತೀವಿ.
ನಿಮ್ ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ಹೇಗೆ?
ಯಾವ?
ನಿಮ್ ಕಾಂಟ್ಯಾಕ್ಟ್
ನಮ್ದ ಫೋನ್ ನಂಬರ್ ಐತೆ ಅಲ್ಲಿ ಹಿಂದ. ಆ ಫೋನ್ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆಲ್ಲ ನಾವು ಏನ್ ಬೇಕೋ ಅದನ್ನೆಲ್ಲ ಮತ್ತೆ ಮಾಹಿತಿ ಕೊಡ್ತೀವಿ ನಿಮ್ಗೆ.
ಕೊರಿಯರ್ ಎಲ್ಲ ಮಾಡ್ತೀವಿ ಎಲ್ಲ ಕಡೆ?
ಕೊರಿಯರು ಮಾಡ್ತೀವಿ, ಎಲ್ಲಾ ಕಡೆ ಕೊರಿಯರು ಮಾಡ್ತೀವಿ.
ಮಾರ್ಗದರ್ಶನ ಎಲ್ಲ ಕೊಡ್ತೀವಿ.
ಹಾ, ಎಲ್ಲಾ ಮಾರ್ಗದರ್ಶನ ಕೊಡ್ತೀವಿ. ಆಮೇಲೆ ನಾವು ಸಿರಿಧಾನ್ಯ ಯಾರು ಊಟ ಮಾಡ್ತೀನಿ ಅಂತಾರ, ಅವ್ರ ಮನೆಗೇನ ಕೊಡುವ ವ್ಯವಸ್ಥೆನೂ ಮಾಡೇವಿ ನಾವು. ಆಮೇಲೆ ಧಾರವಾಡ, ಹಾವೇರಿ, ಗದಗ ಜಿಲ್ಲಾದ್ ಒಂದು ಫೆಡರೇಷನ್ ಮಾಡ್ಕೊಂಡಿವಿ. ಒಂದು ಸಿದ್ದೇಶ್ವರಪ್ಪಾಜಿ ರೈತ ಉತ್ಪಾದಕರ ಕಂಪನಿ ಅಂತೇಳಿ ಒಂದು FPO ಮಾಡ್ಕೊಂಡಿವಿ. ಈಗ FPO ಲಿಂದ ನಮಗೊಂದು ಸಾಲು ಕೊಟ್ಟಾರ. ನಮ್ದ ಕೃಷಿ ಇಲಾಖೆಲಿಂದ ನಮ್ಮ ಬೀಜ ಸಂರಕ್ಷಣೆ ಬಗ್ಗೆ ಇದನ್ನೊಂದು ಸ್ಟಾಲ್ ಕೊಟ್ಟಾರ. ಈಗ ನಮ್ಮ ಕೃಷಿ ವಿಶ್ವವಿದ್ಯಾಲಯದವ್ರಿಗೆ ಒಂದು ತುಂಬಾ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ಈ ಬೀಜ ಎಲ್ಲರಿಗೂ ಪರಿಚಯ ಮಾಡ್ಸಕ್ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವ್ರ ಧನ್ಯವಾದಗಳು ಹೇಳ್ತೀವಿ. ನಿಮ್ಮ ಯೂಟ್ಯೂಬ್ ಚಾನಲ್ ನಿಮಗೂ ಒಂದು ಧನ್ಯವಾದ ಹೇಳಿ ನಮ್ಗೆ ಎರಡು ಮಾತು ಮುಗಿಸ್ತೀನಿ.